ಇದೆಂತ ಪರಿಸ್ಥಿತಿ ಬಂತು ರಾಜ್ಯ bjpಗೆ? ಹೌದು, ಹೀಗೊಂದು ಪ್ರಶ್ನೆ ಅಂತೂ ಉದ್ಭವ ಆಗಿದೆ. ಅಪ್ಪ ಮಕ್ಕಳ ಪಕ್ಷ ಅಂತ ಜರೀತಿದ್ದ ಕಮಲ ಪಡೆ ಈಗ ಶರಣಾಗತಿ ಆಗ್ಬಿಡ್ತಾ? ಹಾಗಾದ್ರೆ ದಿನಕ್ಕೊಬ್ಬರಂತೆ ದೇವೇಗೌಡರು ಕುಮಾರಸ್ವಾಮಿ ಮನೆಗೆ bjp ದಂಡು ಹೋಗ್ತಾ ಇದೆ. ಅಪ್ಪ ಮಕ್ಕಳ ಪಕ್ಷ ಅಂತ ಜರಿತಾ ಇದ್ರು ಇಲ್ಲಿವರೆಗೂ ಕೂಡ, ಆದ್ರೆ ದಿನಕ್ಕೊಬ್ಬರಂತೆ ಈಗ ದೇವೇಗೌಡರು ಕುಮಾರಸ್ವಾಮಿ ಅವರ ಮನೆಗೆ ಭೇಟಿಯನ್ನ ಕೊಡ್ತಿದ್ದಾರೆ bjp ನಾಯಕರು. ವಿಜಯೇಂದ್ರ ಆದಿಯಾಗಿ ಈಗ ಸಿಟಿ ರವಿ, Pratap simha ಅವರ ಸರದಿ ಕೂಡ ಶುರುವಾಗಿದೆ. ಈಗ ಮೋದಿ ಮಾನಸ ಪುತ್ರ ಮೈಸೂರು ಕೊಡಗು ಸಂಸದರಾಗಿರುವಂತಹ Pratap simha ಅವರು ಕೂಡ ಅದೇ ಹಾದಿ ಹಿಡ್ಕೊಂಡಿದ್ದಾರೆ. ವಿಜಯೇಂದ್ರ ಅವ್ರು ಭೇಟಿ ಮಾಡಿದ್ದಾಯ್ತು, ಸಿಟಿ ರವಿ ಅವ್ರು ಭೇಟಿ ಮಾಡಿದ್ದಾಯ್ತು, ಸಿಪಿ ಯೋಗೇಶ್ವರ್ ಅವರು ಕೂಡ ಭೇಟಿ ಕೊಟ್ಟಿದ್ರು. ಆದ್ರೀಗ Pratap simha ಕೂಡ ಭೇಟಿ ಕೊಟ್ಟಿದ್ದಾರೆ. ಹಾಗಾದ್ರೆ bjp ನಾಯಕರು ಶರಣಾಗತಿ ಆಗ್ತಿದ್ದಾರಾ jds ನಾಯಕರ ಎದುರು? ಹಳೆ ಮೈಸೂರು ಬಿಜೆಪಿಗರ ಪಾಲಿಗೆ ಹೈಕಮಾಂಡ್ ಆಗೋಯ್ತಾ ಬಿಡದಿ ತೋಟದ ಮನೆ? ಬಿಡದಿ ತೋಟದ ಮನೆ ಅಂತ ಅಂದ್ರೆ jds ನ ನಾಯಕ, ಅದರಲ್ಲೂ ಕೂಡ ಈಗ jds ನ ರಾಜ್ಯಾಧ್ಯಕ್ಷ ಆಗಿರುವಂತಹ ಕುಮಾರಸ್ವಾಮಿ ಅವರ ಮನೆ. ಆ ಮನೆಗೆ ಪದೇ ಪದೇ bjp ನಾಯಕರು ಭೇಟಿ ಕೊಡ್ತಿದ್ದಾರೆ. ಔಟ್ ಆಫ್ ಕಂಟ್ರೋಲ್ ಆಗಿರುವ bjpಗೆ jds ಈಗ ಹೈಕಮಾಂಡ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ.
ಅಣ್ಣ, ಕ್ಯಾಮ್ರಾ ಸೈಡು.
ಸಾರಿ.
ಹಂಗೆ ಮುಂದೆ ಬರ್ರಿ. ಅಣ್ಣ, ಕ್ಯಾಮ್ರಾ ಸೈಡು.
ಸಾರಿ.
ಎಸ್, bjp ನಾಯಕರು ಯಾವ ರೀತಿಯಾಗಿ jds ನಾಯಕರ ಮನೆಗೆ ಭೇಟಿ ಕೊಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ಎರಡು ಫೋಟೋಗಳನ್ನ ತೋರಿಸ್ತಾ ಇದ್ದೀವಿ ನಾವು. ಒಂದ್ ಕಡೆ ಕೇಂದ್ರದ ನಾಯಕರಾಗಿರುವಂತಹ ಅರ್ಜುನ್ ಮುಂಡಾ ಅವರು ಕೂಡ 7ನೇ ತಾರೀಕು hd ದೇವೇಗೌಡರು ಮತ್ತೆ hd kumaraswamy ಅವರನ್ನ ಭೇಟಿಯಾಗಿದ್ರು. ಈಗ Pratap simha ಅವರ ಸರದಿ. ಹಾಗಾದ್ರೆ bjp ನಾಯಕರು jds ನಾಯಕರೆದುರು ಶರಣಾಗ್ತಿದ್ದಾರೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಕೋಮುವಾದಿ ಪಕ್ಷ ಅಂತ jds ನಾಯಕರು bjpಯನ್ನ ಜರಿತಾ ಇದ್ರು, bjp ಅವರು ಈ ಒಂದು jds ನಾಯಕರನ್ನ ಜರಿತಾನೆ ಬರ್ತಾ ಇದ್ರು. 17-19 ಶಾಸಕರನ್ನ ಮಾತ್ರ ಗೆದ್ಕೊಂಡಿರುವಂತಹ jds ನಾಯಕರನ್ನ ಹಿಗ್ಗಾಮುಗ್ಗ ಒಂದ್ ರೀತಿಯಾಗಿ ವಿರೋಧಿಸ್ತಾ ಇದ್ರು, ಅವ್ರ ಬಗ್ಗೆ ವ್ಯಂಗ್ಯವಾಡ್ತಾ ಇದ್ರು. ಆದ್ರೀಗ ಎಲೆಕ್ಷನ್ ಸ್ಟ್ರಾಟರ್ಜಿ ಮಾಡೋಕೆ ಅಂತ hd kumaraswamy ಅವರನ್ನ Pratap simha ಅವರು ಭೇಟಿ ಆಗಿದ್ದಾರಂತೆ. ಹಾಗಾದ್ರೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ 2 ದಿನಗಳ ಕಾಲ bjp ಸಭೆಯನ್ನ ನಡೆಸಿದೆ.
ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಸಭೆ ನಡೆದಿದ್ದಾಗಿದೆ. ಅದರಲ್ಲೂ ಕೂಡ 7 ಕ್ಲಸ್ಟರ್ಗಳ ಒಂದು ಸಭೆ ಅದು. 4 ಹಂತದ ಸಭೆಯನ್ನ ಬೆಂಗಳೂರಿನಲ್ಲೂ ಕೂಡ ಮಾಡಿದ್ರು. ಅದಾದ ಬಳಿಕ ಆಗಿರುವಂತಹ ಡೆವಲಪ್ಮೆಂಟ್ ಇದು. ಇದಕ್ಕಿದ್ದಾಗೆ Pratap simha ಅವರು hd kumaraswamy ಅವರನ್ನ ಭೇಟಿ ಮಾಡಿದ್ದಾರೆ. ಅಂದ್ರೆ ಒಂದಷ್ಟು ಚುನಾವಣಾ ತಯಾರಿಗೆ ಸಂಬಂಧಪಟ್ಟಂತೆ ಸಭೆ ನಡೆದಿದ್ದಾಗಿದೆ. ಆ ಸಭೆಯಲ್ಲಿ ಸೂಚನೆ ಕೂಡ ಸಿಕ್ಕಿದೆ, ನೀವು ಯಾರ್ ಅಲ್ಲಿ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ಇಳಿತಾರೆ ಅನ್ನೋದನ್ನ ನೋಡೋದಲ್ಲ, ನರೇಂದ್ರ ಮೋದಿಯವರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನುವಂತ ಆಶಯವನ್ನ ಇಟ್ಕೊಂಡು ಅದನ್ನೇ ಗುರಿಯಾಗಿಟ್ಕೊಂಡು ಯಾರೇ ನಿಂತರೂ ಕೂಡ, ಅದು jds ಅಭ್ಯರ್ಥಿ ಆಗಿರ್ಲಿ bjp ಅಭ್ಯರ್ಥಿ ಆಗಿರ್ಲಿ, ನೀವು ಶ್ರಮ ವಹಿಸ್ಬೇಕು, ಪಕ್ಷ ಸಂಘಟನೆ ಮಾಡಬೇಕು ಅನ್ನುವ ಸೂಚನೆ ಸಿಕ್ಕಿದೆ. ಹಾಗಾಗಿ ಈಗ ಒಬ್ಬೊಬ್ಬರಾಗೆ jds ನಾಯಕರ ಭೇಟಿ ಮಾಡ್ತಿದ್ದಾರಾ ಅನ್ನುವಂತ ಪ್ರಶ್ನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ LN ಸ್ವಾಮಿ ಫೋನ್ ಸಂಪರ್ಕದಲ್ಲಿದ್ದಾರೆ. LN ಸ್ವಾಮಿ, ನಿಜಕ್ಕೂ ಕೂಡ bjp ನಾಯಕರು ಈಗ hd kumaraswamy ಅವರು ಮತ್ತೆ hd devegowda ಮನೆ ಬಾಗಿಲು ತಟ್ತಿದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಎದುರಾಗುತ್ತೆ. ಒಬ್ಬೊಬ್ಬರಾಗೆ bjp ನಾಯಕರು jds ನಾಯಕರ ಮನೆಗೆ ಹೋಗ್ತಿದ್ದಾರೆ, ಭೇಟಿ ಮಾಡ್ತಿದ್ದಾರೆ. ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಏನೆಲ್ಲ ಚರ್ಚೆ ಆಗಿರ್ಬೋದು Pratap simha ಅವರ ಭೇಟಿ ಸಂದರ್ಭದಲ್ಲಿ?
ಸೌಖ್ಯ, ಇವತ್ತು ಸಂಸದ Pratap simha ಅವರು ಮಾಜಿ ಸಿಎಂ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ. ಬಿಡದಿಯ ತೋಟದಲ್ಲಿ ಭೇಟಿಯಾಗಿ ಒಂದಿಷ್ಟು ಮುಂದಿನ ರಾಜಕೀಯ ನಡೆ ಹಾಗೂ bjp jds ಮೈತ್ರಿ ವಿಚಾರವಾಗಿ ಚರ್ಚೆ ಮಾಡಿರುವಂತದ್ದು. ಪ್ರಮುಖವಾಗಿ ಇತ್ತೀಚೆಗೆ ನಾವು bjp ಜೊತೆ jds ಮೈತ್ರಿ ಆದ ನಂತರ ಸಾಕಷ್ಟು ನಾಯಕರು ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಭೇಟಿಗೆ ಬರ್ತಾ ಇದ್ದಾರೆ. ಈಗಾಗಲೇ ಕಳೆದ ದಿನಗಳಲ್ಲಿ ಸಿಪಿ ಯೋಗೇಶ್ವರ್ ಕೂಡ ಕುಮಾರಸ್ವಾಮಿ ಜೊತೆ ಭೇಟಿ ಮಾಡಿ ಅವರ ಜೊತೆ ಒಂದು ಚರ್ಚೆಯನ್ನ ಮಾಡಿದ್ರು. ಮುಂದಿನ ರಾಜಕೀಯ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡಿದ್ರು. ಹಾಗೆ ಲೋಕಸಭಾ ಚುನಾವಣೆಗೂ ಕೂಡ ಒಂದಿಷ್ಟು ಮಾತುಕತೆಗಳನ್ನ ನಡೆಸಿದ್ರು. ಅದಾದ ನಂತರ ಸಿಟಿ ರವಿ ಕೂಡ, ಅಂದ್ರೆ ಮಾಜಿ ಸಚಿವರಾದಂತಹ ಸಿಟಿ ರವಿ ಕೂಡ ಕುಮಾರಸ್ವಾಮಿ ಅವರನ್ನ ಭೇಟಿ ಆಗ್ತಾರೆ. ಸಾಕಷ್ಟು ರಾಜಕೀಯ ವಿಚಾರ ವಿದ್ಯಮಾನಗಳು, ಪ್ರಸ್ತುತ ರಾಜಕೀಯ ವಿಚಾರಗಳನ್ನ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಹಾಗೂ ಎಲ್ಲೋ ಒಂದ್ ಕಡೆ ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೂ ದೇವೇಗೌಡರು ಬಿಜೆಪಿಯಲ್ಲಿರುವಂತಹ ನಾಯಕರ ಒಂದು ಅಸಮಾಧಾನಕ್ಕೆ ಫುಲ್ ಸ್ಟಾಪ್ ಹಾಕೋದಕ್ಕೂ ಮುಂದಾಗ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಒಂದ್ ಕಡೆ ಪವರ್ ಹೌಸ್ ಕೂಡ ಆದಂತಾಗಿದೆ. ಯಾಕೆಂದ್ರೆ bjp ಘಟಾನುಘಟಿ ನಾಯಕರುಗಳು ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಇವತ್ತು ವಿಶೇಷವಾಗಿ ಸಂಸದ Pratap simha ಕೂಡ ಭೇಟಿ ಮಾಡಿದ್ರು. ಅಂದ್ರೆ ಕಳೆದ ದಿನಗಳಲ್ಲಿ Pratap simha ಸಹೋದರ ವಿಕ್ರಮ್ ಸಿಂಹ ಮೇಲೆ ಸಾಕಷ್ಟು ಆರೋಪಗಳ ಕೇಳಿ ಬಂದಿತ್ತು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಆ Pratap simha ಸಹೋದರನ ಪರ ಬ್ಯಾಟಿಂಗ್ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲೂ ಸಹ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಅಂದ್ರೆ ಅಪರಾಧಿಗಳನ್ನ ಬಿಟ್ಟು ಬೇರೆಯವರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಎಂಬ ವಿಚಾರವನ್ನು ಇಟ್ಕೊಂಡು ಸರ್ಕಾರಕ್ಕೆ ಸಾಕಷ್ಟು ಒಂದು ತಿರುಗೇಟನ್ನ ಕೊಟ್ಟಿದ್ರು. ಸಾಧ್ಯ ಆದ್ರೆ ಸಾಕ್ಷಿಗಳನ್ನು ಕೊಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿದ್ರು. ಹಾಗಾಗಿ ಇವರ ಒಂದು ಸುದ್ದಿಗೋಷ್ಠಿ ನಂತರ ಸಂಸದ Pratap simha ಅವರು ಮಾಜಿ ಸಿಎಂ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿರುವಂತದ್ದು, ಒಂದಿಷ್ಟು ಮಾತುಕತೆಗಳನ್ನ ಕೂಡ ಆಡಿದ್ದಾರೆ. ಕೆಲವು ಮುಂದೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಹಾಗಾಗಿ ಮೈಸೂರು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಯಾವ ರೀತಿ ಅಂದ್ರೆ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ಸಂಯೋಜನೆ ತರೋದು, ಸಮನ್ವಯತೆ ಸಾಧಿಸೋದು ಸೇರಿದಂತೆ ಸಾಕಷ್ಟು ಒಂದು ವಿಚಾರಗಳನ್ನ, ಚುನಾವಣಾ ತಂತ್ರಗಳನ್ನ ಮಾತನಾಡಿರುವಂತದ್ದು. ಈಗಾಗ್ಲೇ bjp ನಾಯಕರೇ ಸಾಕಷ್ಟು ಬರ್ತಾ ಇರೋದ್ರಿಂದ ಒಂದು ಕಡೆ ಕುಮಾರಸ್ವಾಮಿ ಅವರು ಕೂಡ ಆ ಪಕ್ಷದಲ್ಲಿ ಯಾವ ರೀತಿ ಒಂದು ಸ್ಟ್ರಾಟಜಿ ಮಾಡ್ಬೇಕು ಅಂದ್ರೆ bjp ಹಾಗೂ jds ನಾಯಕರು ಸೇರ್ಕೊಂಡು ಯಾವ ರೀತಿ ಒಂದು ಸ್ಟ್ರಾಟಜಿ ಮಾಡ್ಬೇಕು, ಕಾಂಗ್ರೆಸ್ಗೆ ಯಾವ ರೀತಿ ಒಂದು ತಿರುಗೇಟು ಕೊಡಬೇಕು ಅನ್ನೋದು ಒಂದಿಷ್ಟು ಪ್ಲಾನ್ ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈಗಾಗ್ಲೇ ಸಾಕಷ್ಟು ನಾಯಕರು bjp ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಕೂಡ ಭೇಟಿಯಾಗಿ ಒಂದಿಷ್ಟು ಮಾತುಕತೆಗಳನ್ನ ನಡೆಸಿರುವಂತದ್ದು. ಹಾಗಾಗಿ ಒಂದು ಕಡೆ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗುತ್ತಿರುವಂತ ನಾಯಕರು ಸಾಕಷ್ಟು ಕಾರ್ಯತಂತ್ರಗಳನ್ನ ರೂಪಿಸಿ ಕಾಂಗ್ರೆಸ್ಗೆ ತಿರುಗೇಟು ನೀಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಸೌಖ್ಯ.
ಎಲ್.ಎನ್. ಸ್ವಾಮಿ, ಈಗ Pratap simha ಅವರಿಗೆ bjp jds ಮೈತ್ರಿ ಆಗಿರೋದ್ರಿಂದ ಲೋಕಸಭಾ ಟಿಕೆಟ್ ಕೈ ತಪ್ಪಬಹುದು ಅನ್ನುವಂತ ಭಯ ಏನಾದ್ರೂ ಶುರುವಾಗಿದ್ಯಾ ಅಂತ?
ಸೌಖ್ಯ, ಈಗಾಗ್ಲೇ ಆ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ಹೈಕಮಾಂಡ್ ನಾಯಕರು ನೋಡ್ಕೊಳ್ತಾರೆ ಎಂಬ ವಿಚಾರವನ್ನ ರಾಜ್ಯ bjp ನಾಯಕರು ಹೇಳಿರೋದು, ಜೊತೆಗೆ jds ವರಿಷ್ಠರು ಕೂಡ ಹೇಳಿರುವಂತದ್ದು. ಅಂದ್ರೆ ಇನ್ನು ನಾವು ಆ ಮೈತ್ರಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಮಾತುಕತೆ ಆಗಿದೆ. ಟಿಕೆಟ್ ಕ್ಷೇತ್ರ ಹಂಚಿಕೆಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅಧಿಕೃತವಾಗಿ ಘೋಷಣೆ ಆಗುವ ಬಾಕಿ ಇದೆ. ಹಾಗಾಗಿ ಕುಮಾರಸ್ವಾಮಿ ಅವರು 16ಕ್ಕೆ ದೆಹಲಿಗೆ ಹೋಗುವ ಸಾಧ್ಯತೆ ಇದೆ. ಅವರ ಭೇಟಿಯ ನಂತರ jds ಗೆ ಕೊಡಬೇಕಾದಂತಹ ಕ್ಷೇತ್ರಗಳ ಜೊತೆಗೆ bjp ಕೂಡ ಒಂದಿಷ್ಟು ಅಳೆದು ತೂಗಿ ಲೆಕ್ಕಾಚಾರವನ್ನ ಮಾಡ್ತಾ ಇದೆ. ಯಾರಿಗೆ ಟಿಕೆಟ್ ಕೊಟ್ರೆ ವರ್ಕೌಟ್ ಆಗುತ್ತೆ, ಯಾರಿಗೆ ಕೊಡಬೇಕು, ಹಾಗೂ jds ಜೊತೆ ಹೊಂದಾಣಿಕೆ ಆದಂತ ಸಂದರ್ಭದಲ್ಲಿ ಅಲ್ಲಿ ಆಗುವಂತಹ ಒಂದು ಅಸಮಾಧಾನಗಳು, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಇನ್ನೂ ಸಾಕಷ್ಟು ಸವಾಲುಗಳು ಕೂಡ ಕೂಡಿವೆ. ಯಾಕಂದ್ರೆ ಟಿಕೆಟ್ ಘೋಷಣೆ ಆಗಿದ ತಕ್ಷಣ ಒಂದಿಷ್ಟು ಅಸಮಾಧಾನಗಳು ಎದ್ದೇಳೋದು ಸಹಜ. ಹಾಗಾಗಿ ಟಿಕೆಟ್ ಅನ್ನ ಕೊಡೋಗೆ ಯಾರಿಗೆ ಕೊಡಬೇಕು ಅನ್ನೋದು ಕೂಡ ಇನ್ನೊಂದು ಹಳೆದು ತೂಗಿ ಸಾಕಷ್ಟು ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗ್ಲೇ ಅಮಿತ್ ಶಾ ಅವರ ಒಂದು ಕೈಗೆ ಒಂದು ಪಟ್ಟಿ ಕೂಡ ಹೋಗಿದೆ ಎಂಬ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಅಂದ್ರೆ ಯಾರಿಗೆ ಟಿಕೆಟ್ ಕೊಡಬೇಕು, ಯಾವ್ಯಾವ ಕ್ಷೇತ್ರಗಳಲ್ಲಿ ನಾಯಕರ ಪ್ರಾಬಲ್ಯ ಹೇಗಿದೆ, ಅಲ್ಲಿ ಯಾರಿಗೆ ಟಿಕೆಟ್ ಕೊಟ್ರೆ ವರ್ಕೌಟ್ ಆಗುತ್ತೆ ಎಂಬ ಲೆಕ್ಕಾಚಾರಗಳನ್ನ ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾಗಿ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಾಲಿ ಸಂಸದ Pratap simha ಕೂಡ ಇದ್ದಾರೆ. ಹಾಗಾಗಿ ಎಲ್ಲಿ ಕೊಟ್ರೆ ಯಾರಿಗೆ ಕೊಡಬೇಕು ಅನ್ನೋದು ಕೂಡ ಈಗ ಚರ್ಚೆ ಆಗ್ತಾ ಇರೋದು.
Okay
ಜೊತೆಗೆ ಹಳೆ ಮೈಸೂರು ಭಾಗದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾ ಇರೋದು ಕೂಡ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಯಾರಿಗೆ ಟಿಕೆಟ್ ಲಭ್ಯ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಸೌಖ್ಯ.
okay, thank you L N Swamy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.